ಈ ವಿಡಿಯೋದಲ್ಲಿ pH scale ಬಗ್ಗೆ ನೋಡೋಣ. pH scale ಅಂದರೆ measuring hydrogen ion concentration in a solution ಅಂತೇಳಿ. ನಾನು KPSC exam ಬರೆದಾಗ ಇದೇ ಕ್ವಶನ್ ಕೇಳಿದರು, what is the full form of pH ಅಂತೇಳಿ. pH ಅಂದರೆ ಪೊಟೆನ್ಸ್ ಆಫ್ ಹೈಡ್ರೋಜನ್ ಅಂತೇಳಿ. ಬಟ್ ಎಕ್ಸಾಮಲ್ಲಿ ಕನ್ಫ್ಯೂಷನ್ ಆಗುವಂಥ ಆನ್ಸರ್ಸು ತುಂಬ ಇರುತ್ತೆ.
ನೋಡಿ, ಇಲ್ಲಿ pH scale ಇದೆ. pH scale reading ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ ಅಂತ ಹೇಳಿದ್ರೆ ಫ್ರಮ್ 0 to 14ವರೆಗೂ ಇರುತ್ತೆ. pH scale reading 0 to 14 ಇರುತ್ತೆ. ಇಲ್ಲಿ ಮಿಡಲಲ್ಲಿ 7 ಇದೆ ನೋಡಿ. ಈ 7 ಇದ್ದರೆ pH scale reading ಅದು ನ್ಯೂಟ್ರಲ್ ಅಂತ. ಹಾಗಾದರೆ pH ಅಂದರೆ ಏನು? ಪೊಟೆನ್ಸ್ ಆಫ್ ಹೈಡ್ರೋಜನ್ ಅಂತೇಳಿ ಕರಿತೀವಿ. ಪೊಟೆನ್ಸ್ ಆಫ್ ಹೈಡ್ರೋಜನ್ ಅಂದರೆ ಅದನ್ನು ಪವರ್ ಆಫ್ ಹೈಡ್ರೋಜನ್ ಅಂತಲೂ ಹೇಳ್ತೀವಿ. ಬಟ್ ಸೈಂಟಿಫಿಕ್ಕಾಗಿ what is the full form of pH ಅಂತ ಕೇಳಿದ್ರೆ ಪೊಟೆನ್ಸ್ ಆಫ್ ಹೈಡ್ರೋಜನ್ ಅಂತೇಳಿ. ಇಲ್ಲಿ ನೋಡಿ, ಇದು ಯಾವುದು neutral 7, pH scale reading 7 ಇದ್ದರೆ ಅದು ನ್ಯೂಟ್ರಲ್ ಅಂತ ಕರಿತೀವಿ. ಅಂದರೆ ಕಾಮನ್ನಾಗಿ ನಾವು ಕುಡಿಯೋ ನೀರು ಅದು ನ್ಯೂಟ್ರಲ್ ಆಗೇ ಇರುತ್ತೆ. ಸೊ ಎಳ್ನೀರು ಕುಡಿತೀವಲ್ಲ, ಎಳ್ನೀರು 6 to 7 ಅದು ನ್ಯೂಟ್ರಲಲ್ಲೇ ಬರುತ್ತೆ. ಯಾವುದು ಕಾಮನ್ ಆಗಿ ಕುಡಿಯೋ ನೀರು ಯಾವಾಗಲೂ ಅದು ನ್ಯೂಟ್ರಲ್ ಆಗಿರುತ್ತೆ. ಹ್ಯೂಮನ್ ಬಾಡಿ ಕೂಡ ಅದು ನ್ಯೂಟ್ರಲ್ ಆಗೇ ಇರಬೇಕು. ಅದು ಬಿಟ್ಟರೆ ನೋಡಿ, ಈ ಕಡೆ 0 ಇಂದ 7ವರೆಗೂ ಇದ್ದರೆ ಅದು ಕಂಪ್ಲೀಟಾಗಿ acid ಅಂತ, 7 ಇಂದ 14ವರೆಗೂ ಇದ್ದರೆ ಅದು ಕಂಪ್ಲೀಟಾಗಿ base ಅಂತ. ಯಾವುದಾದ್ರೂ pH solution reading ಏನಾದರೂ 14 ಬಂತು ಅಂದರೆ, ಯಾವುದಾದ್ರೂ ಸೊಲ್ಯೂಷನ್ 14 ಇತ್ತು ಅಂತ ಹೇಳಿದ್ರೆ ಅದನ್ನು ಸ್ಟ್ರಾಂಗ್ base ಅಥವಾ ಸ್ಟ್ರಾಂಗ್ ಆಲ್ಕಲೈನ್ ಅಂತ ಕರಿತೀವಿ. ಇಲ್ಲಿ ಆಲ್ಕಲೈನ್ ಸೊಲ್ಯೂಷನ್ ಅಂದ್ರೂ base ಅಂತಾನೆ, base ಅಂದ್ರೂ ಬೇಸೆ. ಆಲ್ಕಲೈನ್ ಅನ್ನೋ ವರ್ಡ್ ನೆನ್ಪಿಟ್ಕೋಬೇಕು. ಇಲ್ಲಿ 0 ಇತ್ತು ಅಂದರೆ ಯಾವುದಾದ್ರೂ ಸ್ಟ್ರಾಂಗ್ acid ಅಂತೇಳಿ. ಫಾರ್ ಎಕ್ಸಾಂಪಲ್ ಸ್ಟ್ರಾಂಗ್ ಆ್ಯಸಿಡ್ಸು ಮೂರಿದೆ ಮೇಜರಾಗಿ. ಯಾವುದು? ಹೈಡ್ರೋಕ್ಲೋರಿಕ್ acid ಇದೆ, ಸಲ್ಫ್ಯೂರಿಕ್ acid ಇದೆ, ನೈಟ್ರಿಕ್ acid ಇದೆ. ತುಂಬ ಸ್ಟ್ರಾಂಗ್ ಆ್ಯಸಿಡ್ಸು ಅಂದರೆ ಬೈಕ್ಗಳು ಅಥವಾ ವೆಹಿಕಲ್ಗಳು ಬ್ಯಾಟ್ರಿಗಳಲ್ಲಿ ಯೂಸ್ ಮಾಡ್ತೀವಲ್ಲ acid, ಆ acid ಎಲ್ಲ 0ನೇ ಇರುತ್ತೆ. ಅದು ಸ್ಟ್ರಾಂಗ್ acid ಅಂತೇಳಿ. ಸ್ಟ್ರಾಂಗ್ acid ಯಾವಾಗಲೂ 0 ಇರುತ್ತೆ, ಮತ್ತು ಸ್ಟ್ರಾಂಗ್ base ಯಾವಾಗಲೂ 14 ಇರುತ್ತೆ. ಇದು pH scale. ಅದಾದಮೇಲೆ ನೆಕ್ಸ್ಟ್ ನೋಡಿ, ಇಲ್ಲೇ ಇದು ಯಾವುದು H+ ions ಮತ್ತು OH- ions ಬಗ್ಗೆ pH scale ಹೆಂಗಿರುತ್ತೆ ನೋಡಿ. ಈಗ ಇದು ನ್ಯೂಟ್ರಲ್ ಯಾವಾಗಲೂ 7 ಇರುತ್ತೆ, ಇಲ್ಲಿ 0, ಇದು 14 ಇದೆ. ಯಾವುದಾದ್ರೂ ಸೊಲ್ಯೂಷನ್ನಲ್ಲಿ H+ ions ತುಂಬ ಜಾಸ್ತಿ ಇತ್ತು ಅಂದರೆ ನೋಡಿ, 7ಇಂದ ಈ ಕಡೆ ಹೋಗ್ತಾ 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 H+ ions ತುಂಬ ಜಾಸ್ತಿ ಆಗುತ್ತೆ. ಅಂದರೆ ಇಲ್ಲಿ ನೋಡಿ, ಈ ಪೋರ್ಷನ್ ಇದು, ಈ ಪೋರ್ಷನ್ನಲ್ಲಿ ಏನಿದೆ ಸ್ಪೇಸ್ ಜಾಸ್ತಿ ಇದೆ, ಅಂದರೆ H+ ions ತುಂಬ ಜಾಸ್ತಿ ಇದೆ. ಈ ಕಡೆಯಿಂದ ಈ ಕಡೆಗೆ ಬರ್ತಾ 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 ಇಲ್ಲಿ ತುಂಬ ಕಡಿಮೆ ಆಗಿದೆ ಅಯಾನ್ಸು.
ಬಟ್ ಇಲ್ಲಿ ನೋಡಿ, ಇಲ್ಲಿ ಯಾವುದಿದೆ ಅಯಾನ್ಸು? H- ions ಇದೆ. ಅಂದರೆ H- ions ಬೇಸಲ್ಲಿ ತುಂಬ ಜಾಸ್ತಿ ಇರುತ್ತೆ, ಅದಕ್ಕೆ ಇದನ್ನು base ಅಂತೀವಿ. ನೋಡಿ, 7ನಿಂದ ಈ ಕಡೆ 0 ಕಡೆಗೆ ಮೂವ್ ಆದರೆ H+ ions increase, ಅದು ಸ್ಟ್ರಾಂಗ್ acid ಅಂತ. 7ನಿಂದ 14 ಕಡೆಗೆ ಏನಾದರೂ H+ ions decrease ಆಗುತ್ತೆ, ಇನ್ಕ್ರೀಸ್ ಆಗಲ್ಲ. 7ನಿಂದ 0 ಕಡೆಗೆ ಇನ್ಕ್ರೀಸ್ ಆಗುತ್ತೆ, 7ನಿಂದ 14ಗೆ ಡಿಕ್ರೀಸ್ ಆಗುತ್ತೆ H+ ions. H+ ions decrease ಆದರೆ ಇದನ್ನು base ಅಂತ, H+ ions increase ಆದರೆ ಇದನ್ನು acid ಅಂತ ಕರಿತೀವಿ. ನೋಡಿ, ಅಸಿಡಿಕ್ ನೇಚರ್ ಡಿಕ್ರೀಸಸ್ ಅಲ್ಲ ಇನ್ಕ್ರೀಸಸ್, ಇದು ಸಾರಿ, ಅಸಿಡಿಕ್ ನೇಚರ್ ಇನ್ಕ್ರೀಸಸ್ ಎಲ್ಲಿ 0ಇಂದ 7 ಕಡೆಗೆ ಮೂವ್ ಆದರೆ ಸ್ಟ್ರಾಂಗ್ acid ಅಂತ. 7ನಿಂದ 14ಗೆ ಬೇಸಿಕ್ ನೇಚರ್ ಇನ್ಕ್ರೀಸಸ್, ಅಂದರೆ ಬೇಸಿಕ್ ನೇಚರ್ ಅಂದರೆ H+ ion decrease ಆದರೆ, ಕಡಿಮೆ ಆದರೆ OH- ions ತುಂಬ ಜಾಸ್ತಿ ಇದೆ ಅಂತ ಅರ್ಥ. ಸ್ಟ್ರಾಂಗ್ ಆ್ಯಸಿಡಲ್ಲಿ ಯಾವಾಗಲೂ H+ ions ತುಂಬ ಜಾಸ್ತಿ ಇರುತ್ತೆ. ಸ್ಟ್ರಾಂಗ್ ಬೇಸಲ್ಲಿ ಯಾವಾಗಲೂ H+ ions ತುಂಬ ಕಡಿಮೆ, ನೆಗ್ಲಿಜಬಲ್ ಆಗಿರುತ್ತೆ. ಆದರೆ ಯಾವುದು ತುಂಬ ಜಾಸ್ತಿ ಇರುತ್ತೆ ಅಂದರೆ ಬೇಸಲ್ಲಿ OH- ions ತುಂಬ ಜಾಸ್ತಿ ಇರುತ್ತೆ, ಆ್ಯಸಿಡಲ್ಲಿ OH- ions absent ಅಥವಾ ನೆಗ್ಲಿಜಬಲ್ ಅಂತ. ಇದು ತುಂಬ ಚೆನ್ನಾಗಿ ಗೊತ್ತಿರಬೇಕು. 7, ಇದು 7 ಯಾವಾಗಲೂ ನ್ಯೂಟ್ರಲ್, ಅದನ್ನೇ ನಾವು ವಾಟರ್, ಇದು ವಾಟರ್ 7ಅಲ್ಲೇ ಇರುತ್ತೆ. ಈ pH value ಮೇಲೆ ಸುಮಾರು ಕ್ವಶನ್ಸ್ ಬರುತ್ತೆ, ತುಂಬ ಚೆನ್ನಾಗಿ ಗೊತ್ತಿರಬೇಕು.
ಇನ್ನೊಂದು pH paper ಇದೆ ಇಲ್ಲಿ. pH paper ಅಂತ ಹೇಳಿದ್ರೆ ನಾವು pH ಸ್ಕೇಲಲ್ಲಿರುವಂಥ ರೀಡಿಂಗ್ಸ್ನ ಕಲರಲ್ಲಿ ಐಡೆಂಟಿಫಿಕೇಷನ್ ಮಾಡ್ತೀವಿ. ಇದು ಓನ್ಲಿ ಐಡೆಂಟಿಫಿಕೇಷನ್ ಅಷ್ಟೇ. ನಮ್ಗೆ ಕೊಟ್ಟಿರೋ ಸೊಲ್ಯೂಷನ್ನು ಯಾವ ಕಲರಲ್ಲಿದೆ ಅನ್ನೋದ್ರ base ಮೇಲೆ ಅದು ಆ್ಯಸಿಡ್ಡೋ ಬೇಸೋ ಅಂತೇಳಿ ನಾವು ಐಡೆಂಟಿಫೈ ಮಾಡ್ತೀವಿ. ಇಲ್ಲಿ ನೋಡಿ, ಈಗ 0 ತುಂಬ ಸ್ಟ್ರಾಂಗ್ ಇತ್ತು ಅಂದರೆ ಅದು ರೆಡ್ ಕಲರ್ ಇರುತ್ತೆ, ಅದು ಸ್ಟ್ರಾಂಗ್ acid ಅಂತೇಳಿ. ತುಂಬ ಸ್ಟ್ರಾಂಗ್ base ಅಂತ ಹೇಳಿದ್ರೆ ಅದು ಪರ್ಪಲ್ ಕಲರ್ ಇರುತ್ತೆ. ಅದು ನೋಡಿ 14 ಇದೆ. ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ, ಯಾವ್ಯಾವನ್ನ ಯೂಸ್ ಮಾಡ್ತೀವಿ ಅಂತೇಳಿ ಇಲ್ಲೊಂದು ಲೀಸ್ಟ್ ಇದೆ. ವಿಡಿಯೋನ ಪಾಸ್ ಮಾಡಿಬಿಟ್ಟು ಇದನ್ನು ನೋಡ್ಕೊಳ್ಳಿ. ಇಲ್ಲಿ ಇಂಪಾರ್ಟೆಂಟ್, ಇದು ಮೋಸ್ಟ್ ಇಂಪಾರ್ಟೆಂಟು, 10th text ಬುಕ್ಕಲ್ಲಿರೋದನ್ನೇ ಹಾಗೆ ಇಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಗ್ಯಾಸ್ಟ್ರಿಕ್ ಜ್ಯೂಸ್ ಇದೆ, ಅಂದರೆ ಹೊಟ್ಟೆ ಒಳಗಡೆ HCl acid release ಆಗುತ್ತೆ. ಅದು ಕಾನ್ಸಂಟ್ರೇಷನ್ ಎಷ್ಟಿರುತ್ತೆ ಅಂದರೆ 1.2 ಇರುತ್ತೆ. ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಸ್ಟ್ರಾಂಗ್ ಇರಬೇಡ acid ಹೊಟ್ಟೆ ಒಳಗಡೆ ಅಂತೇಳಿ. ನೆಕ್ಸ್ಟ್ ಹಾಗೆ lemon juice, pure water, blood, milk of magnesia, sodium hydroxide ಇದೆ. ಇದೆಲ್ಲ ಲೀಸ್ಟ್ ಮಾಡ್ಕೊಳ್ಳಿ, ಇದ್ರ ಮೇಲೆ ಕ್ವಶನ್ಸ್ ಬರೋ ಸಾಧ್ಯತೆಗಳು ತುಂಬ ಇರುತ್ತೆ. ನೆಕ್ಸ್ಟ್ ಇದೆಲ್ಲ ಪಾಯಿಂಟ್ ಮಾಡಿ ಇಟ್ಕೊಳ್ಳಿ, ಮೋಸ್ಟ್ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಲಾಸ್ಟಲ್ಲಿ ಒಂದಿದೆ ನೋಡಿ, ಮೌತ್, ನಮ್ಮ ಬಾಯಿ ಎಷ್ಟಿರಬೇಕು ಅಂದರೆ 5.5 pH ವ್ಯಾಲ್ಯೂಗಿಂತ ತುಂಬ ಕಡಿಮೆ ಆಯಿತು ಅಂದರೆ ಸೊ ಬೇರೆ ಬೇರೆ ಹಲ್ಲಿಗೆ ಡಿಸೀಸ್ ಅಂದರೆ ಟೂತ್ ಡಿಕೆ ಆಗುತ್ತೆ, ಅಂದರೆ ಹಲ್ಲು ಉಳುಕಾಗೋದು, ಹಲ್ಲಿಗೆ ಪ್ರಾಬ್ಲಮ್ ಆಗೋದೆಲ್ಲ ಆಗುತ್ತೆ.
ನೋಡಿ, ಇಲ್ಲೊಂದು ಕ್ವಶನ್ ಇದೆ. Observe the pH values of 4 solutions given in the table and answer the following questions ಅಂತ.
ಅಂದರೆ ಈ ಟೇಬಲಲ್ಲಿ 4 ಸೊಲ್ಯೂಷನ್ಸ್ ಇದೆ, ಅಂದರೆ ಲಿಕ್ವಿಡ್ಸ್ ಇದೆ. ಆ ಲಿಕ್ವಿಡ್ಸಿಂದು pH value ಇಲ್ಲಿದೆ. ಲಿಕ್ವಿಡ್ ಎದು 10 ಇದೆ, ಲಿಕ್ವಿಡ್ ಬಿದು 13.7 ಇದೆ, ಲಿಕ್ವಿಡ್ ಸಿದು 7.0 ಇದೆ, ಲಿಕ್ವಿಡ್ ಡಿದು 1.2 ಇದೆ. ಇದು ಕೊಟ್ಟಿರೋ ಸೊಲ್ಯೂಷನ್ಸು ಆ್ಯಂಡ್ pH values. ಈಗ ಕ್ವಶನ್ ಹೆಂಗೆ ಕೇಳಿರ್ತಾರೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ಸ್ ಅಷ್ಟೇ ಇದು. Which solution has the more H+ ions ಅಂತ. ಅಂದರೆ ಇಲ್ಲಿ ಕೊಟ್ಟಿರೋ ಸೊಲ್ಯೂಷನ್ಸಲ್ಲಿ ಯಾವುದು ತುಂಬ ಜಾಸ್ತಿ H+ ions ಇದೆ ಅಂತೇಳಿ ಒಂದು. Next, which solution can be used to prepare antacids ಅಂತ. ಅಂದರೆ ಇಲ್ಲಿರುವ 4 ಸೊಲ್ಯೂಷನ್ಸಲ್ಲಿ ಯಾವುದರಲ್ಲಿ ನಾವು ಆ್ಯಂಟಾಸಿಡ್ಸ್ನ ಪ್ರಿಪೇರ್ ಮಾಡ್ತೀವಿ ಅಂತ. ನೆಕ್ಸ್ಟ್ ಅದಾದಮೇಲೆ which solution is strong alkaline ಅಂತ, ಯಾವುದು ತುಂಬ ಸ್ಟ್ರಾಂಗ್ ಆಲ್ಕಲೈನ್ ಆಗಿದೆ ಅಂತ. Which solution can be used to drink ಅಂತ, ಯಾವುದು ಸೊಲ್ಯೂಷನನ್ನು ನಾವು ಕುಡಿಯೋದಕ್ಕೆ ಯೂಸ್ ಮಾಡ್ತೀವಿ ಅಂತ. ಇದು ಅಪ್ಲಿಕೇಶನ್ಸ್. ಇದನ್ನು ಬರೀಬೇಕು ಅಂತ ಹೇಳಿದ್ರೆ ನಿಮಗೆ pH values ತುಂಬ ಚೆನ್ನಾಗಿ ಗೊತ್ತಿರಬೇಕು. ನೋಡಿ, ಇಲ್ಲಿದೆ ಫಸ್ಟ್ ಕ್ವಶನ್ನು. ಫಸ್ಟ್ ಕ್ವಶನ್ಗೆ ಏನಿದೆ, which solution has the more H+ ions ಅಂತೇಳಿ. ಮೋರ್ H+ ions ಯಾವುದಿರುತ್ತೆ ನೋಡಿ, ಇದನ್ನು ಚೆನ್ನಾಗಿ ನೋಡ್ಕೋಬೇಕು. 0 ಇಂದ 7ವರೆಗೂ ಇದ್ದರೆ ಅದು acid, 0 ಇಂದ 7ವರೆಗೂ ಇದ್ದರೆ ಅದು acid. ಇಲ್ಲಿ ಸ್ಟ್ರಾಂಗ್ acid ಅಂದರೆ ಇಲ್ಲಿ 0 ಬರುತ್ತೆ. ವೀಕ್ acid ಅಂದರೆ ಅದು 7 ಹತ್ರ ನಿಯರ್ ಆಗಿರುತ್ತೆ, ಅದು 6 ಆಗಿರುತ್ತೆ, ಅಥವಾ 6.1 2 3 4 5 6 ಹಿಂಗೆ ಹೇಳ್ತೀವಿ. 6 ಇಂದ 7 ಒಳಗೆ ಬಂದರೆ ಅದು ವೀಕ್ acid ಅಂತ. ಓಕೆ, ಇಲ್ಲಿ 0 1 2 3 ಹಿಂಗಿತ್ತು ಅಂದರೆ ಅದು ಸ್ಟ್ರಾಂಗ್ acid ಅಂತ. ಅಂದರೆ ನಮ್ಗೆ ಕೊಟ್ಟಿರೋ ರೀಡಿಂಗ್ಸ್ ನೋಡ್ಕೋಬೇಕು. ರೀಡಿಂಗ್ಸಲ್ಲಿ ಯಾವುದು ಬಿಗಿನಿಂಗಲ್ಲಿದೆ ಅಂತ ಇದ್ದರೆ ಅದನ್ನು ನಾವು ಸ್ಟ್ರಾಂಗ್ acid ಅಂತ ಕರಿತೀವಿ. ಸ್ಟ್ರಾಂಗ್ ಆ್ಯಸಿಡಲ್ಲಿ ಯಾವಾಗಲೂ H+ ions ತುಂಬ ಜಾಸ್ತಿ ಇರುತ್ತೆ. ಸ್ಟ್ರಾಂಗ್ acid ಇದರಲ್ಲಿ ಯಾವುದಿದೆ ನೋಡಿ, ಸ್ಟ್ರಾಂಗ್ acid ಯಾವುದಿದೆ ಇಲ್ಲಿ? ಡಿ ಇದೆ. Solution D is the strong acid. So ಹಾಗಾಗಿ H+ ions ಎಲ್ಲಿರುತ್ತೆ? ಸೊಲ್ಯೂಷನ್ ಡಿ ಎಲ್ಲಿ ಇರುತ್ತೆ. ಸೊಲ್ಯೂಷನ್ ಡಿ ಅದರದ್ದು pH value ಎಷ್ಟು? 1.2. ಇದರಲ್ಲಿ H+ ions ಜಾಸ್ತಿ ಇರುತ್ತೆ. ಈಗ ಎರಡನೇ ಕ್ವಶನ್ ಇದೆ, which solution can be used to prepare antacids ಅಂತೇಳಿ. ಆ್ಯಂಟಾಸಿಡ್ಸ್ ಅಂತೇಳಿ ಅಂತ ಹೇಳಿದ್ರೆ ನಮಗೆ ಗ್ಯಾಸ್ಟ್ರಿಕ್ ಆದಾಗ ಗ್ಯಾಸ್ಟ್ರಿಕ್ಕನ್ನು ನಿವಾರಣೆ ಮಾಡೋದಕ್ಕೆ ಏನು ಮಾಡ್ತೀವಿ ನಾವು? ಗ್ಯಾಸ್ಟ್ರಿಕ್ ಕಡಿಮೆ ಮಾಡೋದಕ್ಕೆ, ಅಂದರೆ acid ಜಾಸ್ತಿ ಇರುತ್ತೆ, ಅದನ್ನು ಕಡಿಮೆ ಮಾಡೋದಕ್ಕೆ ಬೇಸನ್ನು ಕೊಡ್ತೀವಿ, ಅಂದರೆ ವೀಕ್ ಬೇಸನ್ನು ಕೊಡ್ತೀವಿ. ವೀಕ್ base ಯಾವುದು ಅಂತ ಹೇಳಿದ್ರೆ ನೋಡಿ, ವೀಕ್ base ಹೆಂಗೆ ನೋಡೋದು ಅಂತ ಹೇಳಿದ್ರೆ ಇಲ್ಲಿ 14 ಇದ್ದರೆ ಸ್ಟ್ರಾಂಗ್ base ಅಂತ, 7 ಅಥವಾ 8, 7 ಇದ್ದರೆ ನ್ಯೂಟ್ರಲ್ಲು, 7ರಿಂದ ಈ ಕಡೆಗೆ ಇರಬೇಕು. ಎಷ್ಟು? 8, 9, 10 ಇಷ್ಟು ಒಳಗಡೆಗಿತ್ತು ಅಂದರೆ ಅದು ವೀಕ್ base ಅಂತೇಳಿ. 14 ಇದ್ದರೆ ಸ್ಟ್ರಾಂಗ್ ಬೇಸು, ಅಥವಾ ಇಲ್ಲಿ ನಿಯರು 8, 8.1, 2, 3, 4, 5, 6, 7 ಅಥವಾ ಇಲ್ಲಿ 9, 9.12 ಹಿಂಗಿತ್ತು ಅಂದರೆ ಇದು ವೀಕ್ base ಅಂತೇಳಿ. ಇಲ್ಲಿ ನೋಡ್ಕೋಬೇಕು, ಇಲ್ಲಿ 7ನಿಂದ ಈ ಕಡೆಗೆ ಹೋಗ್ತಾ ಹೋಗ್ತಾ ಸ್ಟ್ರಾಂಗ್ base ಆಗುತ್ತೆ, 7ನಿಂದ ಈ ಕಡೆಗೆ ಬರ್ತಾ ಬರ್ತಾ ಸ್ಟ್ರಾಂಗ್ acid ಆಗುತ್ತೆ. ಬಟ್ 7ನಿಂದ ಈ ಕಡೆಗೆ ಅಂದರೆ 8, 9, 10 ಇಲ್ಲಿ ಕೊಟ್ಟಿರೋ ರೀಡಿಂಗ್ಸ್ ನೋಡ್ಕೋಬೇಕು. ಅದರಲ್ಲಿ ಈ ಕಡೆ ವೀಕ್ base ಇರುತ್ತೆ, ಇಲ್ಲಿ ಸ್ಟ್ರಾಂಗ್ base ಇರುತ್ತೆ, ಇಲ್ಲಿ ವೀಕ್ acid ಇರುತ್ತೆ, ಇಲ್ಲಿ ಸ್ಟ್ರಾಂಗ್ acid ಇರುತ್ತೆ. ಈಗ ನೆಕ್ಸ್ಟು ಇದ್ರಲ್ಲಿ ಕ್ವಶನಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. So which solution can be used to prepare antacids ಅಂತೀವಿ. ಆ್ಯಂಟಾಸಿಡ್ಸ್ ಅಂದರೆ ಸೊ ಗ್ಯಾಸ್ಟ್ರಿಕ್ ಅಂದರೆ ತುಂಬ ಆ್ಯಸಿಡನ್ನು ನ್ಯೂಟ್ರಲ್ ಮಾಡುವಂಥ ಗ್ಯಾಸ್ಟ್ರಿಕ್ ಅಂದರೆ ಬೇಸಿಕ್ ಸೊಲ್ಯೂಷನ್ ಯಾವುದು ಅಂತೇಳಿ ವೀಕ್ base. ಇದರಲ್ಲಿ ವೀಕ್ base ಯಾವುದಿರುತ್ತೆ ನೋಡಿ, ಈಗ 13.7 ಅಂದರೆ ಅದು ತುಂಬ ಸ್ಟ್ರಾಂಗ್ ಆಯಿತು. 7ನಿಂದ 7ಗೆ ನಿಯರ್ ಇರೋ base ಯಾವುದಿದೆ ಅಂದರೆ ಅದು 10 ಇದೆ, 10. ಈ 10ನ್ನು ನಾವೇನಂತ ಕರಿತೀವಿ? ಇದಕ್ಕೆ answer A, solution A is the weak base ಆಗುತ್ತೆ. ಅದನ್ನೇ ಆ್ಯಂಟಾಸಿಡ್ಡಾಗಿ ಯೂಸ್ ಮಾಡ್ತೀವಿ. ಆ್ಯಂಟಾಸಿಡ್ಡಾಗಿ ಏನು ಯೂಸ್ ಮಾಡ್ತೀವಿ ಅಂತೇಳಿ ಇದಕ್ಕೂ ಮುಂಚಿನ ವೀಡಿಯೋದಲ್ಲಿ ಹೇಳಿದ್ದೀನಿ. ಯಾವುದು? ಮಿಲ್ಕ್ ಆಫ್ ಮೆಗ್ನೀಷಿಯಾನ ನಾವು ಆ್ಯಂಟಾಸಿಡ್ಡಾಗಿ ಯೂಸ್ ಮಾಡ್ತೀವಿ. ಅದನ್ನು ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಅಂತಲೂ ಕರಿತೀವಿ. ಅದಾದಮೇಲೆ next, which solution is strong alkaline ಅಂತ. ಸೊ ಈ ಕೊಟ್ಟಿರೋ ಸೊಲ್ಯೂಷನಲ್ಲಿ ಸ್ಟ್ರಾಂಗ್ ಆಲ್ಕಲೈನ್ ಯಾವುದು? ಆಲ್ಕಲೈನ್ ಅಂದರೆ ಅದು base ಅಂತೇಳಿ. ಇದರಲ್ಲಿ ಯಾವುದ್ರಲ್ಲಿ ತುಂಬ ಜಾಸ್ತಿ ನಂಬರ್ ಇದೆಯೋ, ಅಂದರೆ ತುಂಬ ಗ್ರೇಟರ್ ಅಂದರೆ ಬಿಗ್ ನಂಬರ್ ಇದೆಯೋ, ಅಂದರೆ ನೋಡಿ ಸೊಲ್ಯೂಷನ್ ನೋಡ್ಕೋಬೇಕು, ತುಂಬ ಜಾಸ್ತಿ ಅಂದರೆ 14ವರೆಗೂ ಯಾವುದು ಹತ್ರ ನಿಯರ್ ಆಗಿ ಯಾವುದಿದೆಯೋ ಅದನ್ನು ನಾವು ಸ್ಟ್ರಾಂಗ್ base ಅಂತೀವಿ. ಇದಕ್ಕೆ ಆನ್ಸರ್ ಯಾವುದಾಗುತ್ತೆ? Solution B is the strong alkaline. Next, which solution can be used to drink? ಕುಡಿಯೋದಕ್ಕೆ ಏನನ್ನು ಯೂಸ್ ಮಾಡ್ತೀವಿ ಅಂದರೆ ನ್ಯೂಟ್ರಲ್ ಸೊಲ್ಯೂಷನ್. ನ್ಯೂಟ್ರಲ್ ಯಾವಾಗಲೂ 7 ಇರುತ್ತೆ. ನ್ಯೂಟ್ರಲ್ ಯಾವಾಗಲೂ ನೋಡಿ ಇಲ್ಲಿ ನ್ಯೂಟ್ರಲ್ ಸೊಲ್ಯೂಷನ್ ಯಾವಾಗಲೂ 7 ಇರುತ್ತೆ. ಈ 7 ಇರುವಂಥ ಯಾವುದೇ ಸೊಲ್ಯೂಷನ್ ಇರಲಿ ನಾವು ಕುಡಿಯೋದಕ್ಕೆ ಯೂಸ್ ಮಾಡ್ತೀವಿ ಅಂತೇಳಿ. ನ್ಯೂಟ್ರಲ್ ಸೊಲ್ಯೂಷನ್ ಅಂದರೆ ಸೊಲ್ಯೂಷನ್ ಸಿ, ವಾಟರು ನ್ಯೂಟ್ರಲ್ ಆಗೇ ಇರುತ್ತೆ. ಕುಡಿಯೋ ಎಳನೀರು ಅದು ಕೂಡ ನ್ಯೂಟ್ರಲ್ ಆಗೇ ಇರುತ್ತೆ. ಸೊ ನ್ಯೂಟ್ರಲ್ ಸೊಲ್ಯೂಷನ್ನ ಕುಡಿತೀವಿ. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಇದೇ ಥರ ಬೇರೆ ಬೇರೆ ಕೇಳ್ಬೋದು, ಬಟ್ ಬೇರೆ ಯಾವುದೇ ಕೇಳಲಿ pH values ಮೇಲೆ ಆನ್ಸರ್ ಮಾಡಬೇಕು ಅಂದರೆ ಈ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮ್ಮ ತಲೆಯಲ್ಲಿ ಇರಬೇಕು. ಆಗ ಮಾತ್ರ ನಾವು ಅಪ್ಲಿಕೇಶನ್ಸಿಗೆ ಆನ್ಸರ್ ಮಾಡೋಕ್ಕಾಗುತ್ತೆ.
ಇಂಪಾರ್ಟೆಂಟ್ ಸಾಲ್ಟ್ಸ್ ಆ್ಯಂಡ್ ಯೂಸಸ್ ಇದೆ. ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Jai Hind.